ಬಾಗಿಲು ಮನಸ್ಸು ಯಾವಾಗಲೂ ತೆರೆದಿರುತ್ತೆ. ನೀವು ಯಾವಾಗ ಬಂದ್ರೂ ನಿಮ್ಮ ಫೋನ್ ಆನ್ಸರ್ ಮಾಡ್ತೀನಿ. ನಾನು ಕೂಡ ಇಲ್ಲಿ ಬರ್ತೀನಿ ನಿಮ್ಮ ಕ್ಷೇತ್ರಕ್ಕೆ. ಮುಂದಿನ ವಾರ ಎಮ್ ಎಲ್ ಎ ಅವರು ಮತ್ತು ಮುಖಂಡರ ಜೊತೆ ಮಲ್ಲಿಕಾರ್ಜುನ ಅವ್ರು ಮಾತಾಡ್ಬಿಟ್ಟು ಒಂದು ಟೂರ್ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಅದ್ರ ಪ್ರಕಾರ ನಾವು ಒಂದು ಮೂರು ದಿನ ಅನಿಸುತ್ತೆ ಜಗಳೂರು ಕ್ಷೇತ್ರಕ್ಕೆ ಕೊಡ ಕೊಡ್ಬೋದು. ಸೊ ಅದನ್ನು ನೀವು ಮುಖಂಡರು, ಕಾರ್ಯಕರ್ತರು ಎಲ್ಲ ಮಾತಾಡಿಕೊಂಡು ಯಾವ ಯಾವ ಜಾಗಕ್ಕೆ ಮಲ್ಲಿಕಾರ್ಜುನ ಅವ್ರು ಕರ್ಕೊಂಡು ಹೋಗ್ಬೇಕು, ನಾವು ಯಾವ ಭಾಗಕ್ಕೆ ಬರಬೇಕು, ಆಮೇಲೆ ನಾವು ಹೋದಾಗ ಮಹಿಳೆಯರನ್ನು ಜಾಸ್ತಿ ಸೇರಿಸ್ಕೊಳ್ರಿ. ಈಗ ನಂದು ಒಂದೇ ಆತಂಕ, ಸಾವಿರದ ಇನ್ನೂರು ಹಳ್ಳಿಗಳಿದ್ದಾವೆ. ದಾವಣಗೆರೆ ಅಂದರೆ ಪ್ರತಿಯೊಂದು ಮನೆಗೂ ಹೋಗಿ ಮತ ಯಾಚನೆ ಮಾಡಿದ್ವಿ. ಇಲ್ಲಿ ಅದರದ್ದು ಒಂದು ಕನ್ಸ್ಟ್ರೈಂಟ್ ಇದೆ, ಟೈಮ್ ಕನ್ಸ್ಟ್ರೈಂಟ್, ನಲ್ವತ್ತು ದಿನಗಳಿದೆ. ಸೊ ಅದರಿಂದ ಇಲ್ಲಿ ನೀವೆಲ್ಲ ಮಹಿಳೆಯರಿದ್ದೀರಲ್ಲ, ನಿಮ್ಮ ಮೇಲೆ ಆ ಹೊಣೆನ ನಾನು ಟ್ರಾನ್ಸ್ಫರ್ ಮಾಡ್ತೀನಿ. ದಯವಿಟ್ಟು ನೀವೆಲ್ಲ ಮಹಿಳೆಯರು ಒಂದು ಒಳ್ಳೆ ಟೀಮ್ ಮಾಡಿಕೊಂಡು, ಯುವಕರಿದ್ದೀರಾ, ಮಹಿಳೆಯರಿದ್ದೀರಾ, ನಮ್ಮ ಒಂದು ಕೆಲಸ ಯಾವ ರೀತಿ ಮಾಡಬೇಕು, ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತ ದಾವಣಗೆರೆಯಲ್ಲಿ ನಡ್ಕೊಂಡು ಬಂದಿದ್ದೀವಲ್ಲ, ಅದನ್ನು ನೀವು ಮಹಿಳೆಯರ ಮನಸ್ಸಿಗೆ ಮುಟ್ಟಿಸಿ, ಯಾವುದೇ ಒಂದು ಅಲೆಗಳಿಗೆ ಬಾಗದೆ ಅವರು ಒಂದೇ ಮನಸ್ಸಿನಿಂದ ತಮ್ಮ ಮತ್ತು ತಮ್ಮ ಕುಟುಂಬದ ಮತಗಳನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನೀಡಿಬಿಟ್ಟು ನಾವೆಲ್ಲರೂ ಸೇರಿಕೊಂಡು ದಾವಣಗೆರೆಯ ಒಂದು ಸಮಗ್ರ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಇವತ್ತು ಇಷ್ಟು ಕಮ್ಮಿ ಸಮಯದಲ್ಲಿ ಇಷ್ಟೆಲ್ಲರನ್ನೂ ಲೀಡರ್ಸ್ನ ಇದು ಆಮೇಲೆ ಸಾರ್ವಜನಿಕರನ್ನು ಕೂಡ ಸೇರಿಸಿದ್ದೀರಾ. ಸೊ ದೇವೇಂದ್ರಪ್ಪರಿಗೆ ಮತ್ತು ಎಲ್ಲ ಮುಖಂಡರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಬಾಗಿಲು ಮನಸ್ಸು ಯಾವಾಗಲೂ ತೆರೆದಿರುತ್ತೆ. ನೀವು ಯಾವಾಗ ಬಂದ್ರೂ ನಿಮ್ಮ ಫೋನ್ ಆನ್ಸರ್ ಮಾಡ್ತೀನಿ. ನಾನು ಕೂಡ ಇಲ್ಲಿ ಬರ್ತೀನಿ ನಿಮ್ಮ ಕ್ಷೇತ್ರಕ್ಕೆ. ಮುಂದಿನ ವಾರ ಎಮ್ ಎಲ್ ಎ ಅವರು ಮತ್ತು ಮುಖಂಡರ ಜೊತೆ ಮಲ್ಲಿಕಾರ್ಜುನ ಅವ್ರು ಮಾತಾಡ್ಬಿಟ್ಟು ಒಂದು ಟೂರ್ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಅದ್ರ ಪ್ರಕಾರ ನಾವು ಒಂದು ಮೂರು ದಿನ ಅನಿಸುತ್ತೆ ಜಗಳೂರು ಕ್ಷೇತ್ರಕ್ಕೆ ಕೊಡ ಕೊಡ್ಬೋದು. ಸೊ ಅದನ್ನು ನೀವು ಮುಖಂಡರು, ಕಾರ್ಯಕರ್ತರು ಎಲ್ಲ ಮಾತಾಡಿಕೊಂಡು ಯಾವ ಯಾವ ಜಾಗಕ್ಕೆ ಮಲ್ಲಿಕಾರ್ಜುನ ಅವ್ರು ಕರ್ಕೊಂಡು ಹೋಗ್ಬೇಕು, ನಾವು ಯಾವ ಭಾಗಕ್ಕೆ ಬರಬೇಕು, ಆಮೇಲೆ ನಾವು ಹೋದಾಗ ಮಹಿಳೆಯರನ್ನು ಜಾಸ್ತಿ ಸೇರಿಸ್ಕೊಳ್ರಿ. ಈಗ ನಂದು ಒಂದೇ ಆತಂಕ, ಸಾವಿರದ ಇನ್ನೂರು ಹಳ್ಳಿಗಳಿದ್ದಾವೆ. ದಾವಣಗೆರೆ ಅಂದರೆ ಪ್ರತಿಯೊಂದು ಮನೆಗೂ ಹೋಗಿ ಮತ ಯಾಚನೆ ಮಾಡಿದ್ವಿ. ಇಲ್ಲಿ ಅದರದ್ದು ಒಂದು ಕನ್ಸ್ಟ್ರೈಂಟ್ ಇದೆ, ಟೈಮ್ ಕನ್ಸ್ಟ್ರೈಂಟ್, ನಲ್ವತ್ತು ದಿನಗಳಿದೆ. ಸೊ ಅದರಿಂದ ಇಲ್ಲಿ ನೀವೆಲ್ಲ ಮಹಿಳೆಯರಿದ್ದೀರಲ್ಲ, ನಿಮ್ಮ ಮೇಲೆ ಆ ಹೊಣೆನ ನಾನು ಟ್ರಾನ್ಸ್ಫರ್ ಮಾಡ್ತೀನಿ. ದಯವಿಟ್ಟು ನೀವೆಲ್ಲ ಮಹಿಳೆಯರು ಒಂದು ಒಳ್ಳೆ ಟೀಮ್ ಮಾಡಿಕೊಂಡು, ಯುವಕರಿದ್ದೀರಾ, ಮಹಿಳೆಯರಿದ್ದೀರಾ, ನಮ್ಮ ಒಂದು ಕೆಲಸ ಯಾವ ರೀತಿ ಮಾಡಬೇಕು, ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತ ದಾವಣಗೆರೆಯಲ್ಲಿ ನಡ್ಕೊಂಡು ಬಂದಿದ್ದೀವಲ್ಲ, ಅದನ್ನು ನೀವು ಮಹಿಳೆಯರ ಮನಸ್ಸಿಗೆ ಮುಟ್ಟಿಸಿ, ಯಾವುದೇ ಒಂದು ಅಲೆಗಳಿಗೆ ಬಾಗದೆ ಅವರು ಒಂದೇ ಮನಸ್ಸಿನಿಂದ ತಮ್ಮ ಮತ್ತು ತಮ್ಮ ಕುಟುಂಬದ ಮತಗಳನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನೀಡಿಬಿಟ್ಟು ನಾವೆಲ್ಲರೂ ಸೇರಿಕೊಂಡು ದಾವಣಗೆರೆಯ ಒಂದು ಸಮಗ್ರ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಇವತ್ತು ಇಷ್ಟು ಕಮ್ಮಿ ಸಮಯದಲ್ಲಿ ಇಷ್ಟೆಲ್ಲರನ್ನೂ ಲೀಡರ್ಸ್ನ ಇದು ಆಮೇಲೆ ಸಾರ್ವಜನಿಕರನ್ನು ಕೂಡ ಸೇರಿಸಿದ್ದೀರಾ. ಸೊ ದೇವೇಂದ್ರಪ್ಪರಿಗೆ ಮತ್ತು ಎಲ್ಲ ಮುಖಂಡರಿಗೂ ಮತ್ತೊಮ್ಮೆ ಧನ್ಯವಾದಗಳು.